ಪಜೀರು ಗ್ರಾಮದ ಸರ್ಕಡ ಬೈಲೆಂಬಲ್ಲಿಗೆ ಪಜೀರು ಗ್ರಾಮ ಪಂಚಾಯತ್ ಅನುದಾನದಲ್ಲಿ ಸುಮಾರು ಐದು ಲಕ್ಷದ ಕಾಮಗಾರಿ ಆಗಲಿಕ್ಕಿದೆ. ಈಗಾಗಲೇ ನಾವು ಮೂರು ಲಕ್ಷ ಅನುದಾನವನ್ನು ಈಗ ಇದಕ್ಕಾಗಿ ನಾವು ಕಾದಿರಿಸಿದ್ದೇವೆ. ಐದು ಲಕ್ಷದ ಕಾಮಗಾರಿ ಇಲ್ಲಿಂದ ಮೇಲೆ ತನಕ ಕಾಂಕ್ರೀಟೀಕರಣ ಮತ್ತು ಕೆಳಗಿನ ರಸ್ತೆ ಕೂಡ ಒಂದು ಕಾಂಕ್ರೀಟೀಕರಣ ಮಾಡಲಿಕ್ಕಿದೆ. ಅದೇ ರೀತಿ ಇಲ್ಲಿ ಒಂದು ಚರಂಡಿಯ ವ್ಯವಸ್ಥೆ, ನೀರು ಹೋಗ್ಲಿಕ್ಕೆ ಚರಂಡಿಯ ವ್ಯವಸ್ಥೆಯನ್ನು ಕೂಡ ಮಾಡಲಿಕ್ಕಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇದಕ್ಕೆ ಸಹಕರಿಸಿದಂಥ ಪಂಚಾಯತ್ನ ಸರ್ವ ಸದಸ್ಯರು, ಅಧ್ಯಕ್ಷರಿಗೆ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯ ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಊರಿನವರ ಹೆಸರೇನು?
ಈ ಗ್ರಾಮದ ಈ ಈ ಪ್ರದೇಶದ ಜನರು ಕೂಡ ನಮಗೆ ಚುನಾವಣೆ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದರು, ನಮಗೆ ನೀರಿನ ಸಮಸ್ಯೆ ಎಲ್ಲ ಆಗ್ತಾ ಉಂಟು. ನಾನು ಹೇಳಿದ್ದೆ, ನಮ್ಮ ನೆಕ್ಸ್ಟ್ ಚುನಾವಣೆ ಒಳಗಡೆ ನಿಮಗೆ ಈ ರಸ್ತೆಯನ್ನು ಮಾಡಿಕೊಡ್ತೇವೆ, ಇದೆಲ್ಲ ಎಲ್ಲ ಸಮಸ್ಯೆಗಳಿದೆ ಅದನ್ನೆಲ್ಲ ಮಾಡಿಕೊಡ್ತೇವೆ ಅಂತ ಆ ಸಂದರ್ಭದಲ್ಲಿ ನಾವು ಒಂದು ಮಾತು ಕೊಟ್ಟಿದ್ದೆವು. ಆ ಮಾತನ್ನು ಉಳಿಸಲಿಕ್ಕೋಸ್ಕರ ಈ ಸಂದರ್ಭದಲ್ಲಿ ನಾನು ಈ ನಾವು ಈ ರಸ್ತೆಯ ವ್ಯವಸ್ಥೆ ಮತ್ತು ಚರಂಡಿ ವ್ಯವಸ್ಥೆ ಮಾಡ್ತಾ ಇದ್ದೇವೆ ಅಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಜಯಣ್ಣನವರು ಆಗಮಿಸಿದ್ದಾರೆ, ಅದೇ ರೀತಿ ಆಲ್ಬರ್ಟ್ ಅಮ್ಮನವರು ಆಗಿ ಆಗಮಿಸಿದ್ದಾರೆ, ಜಾರ್ಜ್ನವರು ಆಗ ಆಗಮಿಸಿದ್ದಾರೆ, ಸುನೀತಾರವರು ಆಗಮಿಸಿದ್ದಾರೆ, ಪ್ರಮೀಳಾ ಪ್ರಮೀಳಾರವರು ಆಗಮಿಸಿದ್ದಾರೆ, ರೋಹಿತ್ ರವರು ಆಗಮಿಸಿದ್ದಾರೆ, ಸುಶಾಂತ್ ರವರು ಆಗಮಿಸಿದ್ದಾರೆ, ಲವಿತ್ನವರು ಆಗಮಿಸಿದ್ದಾರೆ ಮತ್ತು ವಿಜಯ್ ರವರು ಆಗಮಿಸಿದ್ದಾರೆ. ನಮ್ಮ ಐವನ್ ರವರು, ನಮ್ಮ ಆತ್ಮೀಯರಾದ ಐವನ್ ರವರು ಕೂಡ ಈ ಪ್ರದೇಶದ ನಮ್ಮ ಸ್ನೇಹಿತರು ಕೂಡ ಆಗಿದ್ದಾರೆ, ಅವರು ಕೂಡ ಆಗಮಿಸಿದ್ದಾರೆ. ಮತ್ತು ಗ್ರೇಟರ್ ಅವರು ಕೂಡ ಆಗಮಿಸಿದ್ದಾರೆ. ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಸ್ವಾಗತಿಸ ನಮ್ಮ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಂತ ಹೇಳಿ ಅಧ್ಯಕ್ಷರಿಗೆ ಮತ್ತು ನಮ್ಮ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರಿಗೆ ಚಂದ್ರಹಾಸ್ ಕರ್ಕೆ ಅವರಿಗೆ ಹೇಳ್ಕೊಳ್ತೇನೆ.
ಹಾಜರಿರುವ ಎಲ್ಲ ನನ್ನ ಪ್ರೀತಿಯ ಬಂಧುಗಳಿಗೆ ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೇನೆ ಮೊದಲಿಗೆ. ಹಾಗೂ ನಮಗೆ ತುಂಬ ವರ್ಷದಿಂದ ಈ ಮಾರ್ಗಕ್ಕೆ ಒಂದು ಕಾಂಕ್ರೀಟ್ ಆಗಬೇಕಂತ ಆಸೆ ಇತ್ತು, ಆದರೆ ಹಿಂದೆ ಹಿಂದೆ ಬಿತ್ತು. ಆದರೆ ಒಂದು ಕಡೆಯಿಂದ ಹೊಯ್ಗೆ ಇಲ್ಲ, ಜಲ್ಲಿ ಇಲ್ಲ ಅಂತ ನಮಗೆ ಕಾರಣ ಕೊಡ್ತಾ ಇದ್ರು. ಆದರೆ ಇವರು ನಮಗೆ ಇಂತಿಯಾಜ್ರವರು ತುಂಬ
ಭರವಸೆ ಕೊಡ್ತೇನೆ.
ಸಹಾಯ ಮಾಡ್ತಾ ಇದ್ದಾರೆ. ಪ್ರತಿಯೊಂದಕ್ಕೂ ಯಾವುದು ಇಲ್ಲ ಅದನ್ನು ಮಾಡಿಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಅದೊಂದು ನಮಗೆ ಸಂತೋಷ. ಆದ ಕಾರಣ ನಾವು ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ.
ಧನ್ಯವಾದ
ಹಾಗೂ ನಮ್ಮ ಪ್ರೀತಿಯ
ಎಲ್ಲರಿಗೂ.
ಎಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಗ್ರೇಟ್ ಬಾಯ್ ಅವರಿಗೂ, ಅವರು ಮುಖ್ಯವಾಗಿ ಅವರು ಪ್ರತಿಯೊಂದಕ್ಕೆ ನೀರು ಕೊಡ್ಲಿಕ್ಕೆ ರೆಡಿ ಇದ್ದಾರೆ. ಏನಿಲ್ಲದಿದ್ರು ನೀರು ನಾನು ಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಪಿಲ್ಸಮ್ ಇದ್ರು, ಪಿಲ್ಸಮ್ ಈಗ ಇಲ್ಲ, ಆದ ಕಾರಣ ಈಗ ಗ್ರೇಟ್ ಬಾಯ್ ಇದ್ದಾರೆ. ಅವರು ನಮ್ಗೆ ತುಂಬಾ ಪ್ರೀತಿಯಿಂದ ಎಲ್ಲರನ್ನು ನೋಡಿ ಏನು ಇದ್ರು ನಾನು ಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಅದೊಂದು ಸಂತೋಷದ ವಿಷಯ. ಆದ ಕಾರಣ ಅವರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.
ದೇವರ ದೇವರ ದೇವರಲ್ಲಿ ಮಾಡ್ತೇನೆ.
ಹಾಗೂ ಜಾರ್ಜ್ ಅವರು, ಪ್ರಮೀಳರವರು, ಸುನೀತಾ, ವಿಜಯ್, ಎಲ್ಲ ಎಲ್ಲ ಮನೆ ನಮ್ಮ ದೀಕ್ಷಿತ್ರವರು ಇಲ್ಲಿ ಮೇನ್ ಅವರು ಇರೋದಿಲ್ಲ, ದೀಕ್ಷಿತ್ ಅವರ ಅಮ್ಮ, ಎಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಎಲ್ಲ ಸಹೋದರ ಸಹೋದರರಂತೆ
ನಮ್ಮ ಈ ಕೆಲಸ ದೇವರ ಆಶೀರ್ವಾದದಿಂದ ಮುಂದುವರಿಯಲಿ ಎಂದು ಆಶಿಸ್ತಾ ನಾನು ಈ ಮಾತುಗಳನ್ನು ಕೊನೆಗೊಳಿಸ್ತೇನೆ.
ಆದಷ್ಟು.